ದೇವತೆಗಳು ಮತ್ತು ರಾಕ್ಷಸರು ಸಮುದ್ರ ಮಂಥನ ಮಾಡಿದರು. ಆವಾಗ ಅಮೃತ ಹುಟ್ಟುಕೊಂಡಿತು. ಆರು ಯಾರು ಆ ಅಮೃತವನ್ನು ಪಾನ ಮಾಡ್ತಾರ ಅವರಿಗೆ ಮೃತ್ಯು ಇರಲಿಲ್ಲ, ಮರಣ ಇರಲಿಲ್ಲ, ಅವರಿಗೆ ರೋಗ ಇರಲಿಲ್ಲ. ಅಮೃತವನ್ನು ಕುಡಿದವರು ಅಮರರಾಗ್ತಿದ್ದರು. ಅಂಥ ಅಮೃತ ಸಿಕ್ತು. ಅದನ್ನು ಯಾರು ತೆಗೆದುಕೊಂಡ್ರು ಅಂದ್ರೆ ರಾಕ್ಷಸರು ತೆಗೆದುಕೊಂಡ್ರು. ಮೊದಲ ಕಳಸ ಅಮೃತ ಕಲಶ ಬಂತು, ರಾಕ್ಷಸರ ಕೈಯೊಳಗಿಟ್ಟುಕೊಂಡ್ರು. ಅವಾಗ ವಿಷ್ಣು ದೇವತೆಗಳೆಲ್ಲರೂ ಯೋಚನೆ ಮಾಡಿದರು, ಈ ರಾಕ್ಷಸರ ಸ್ವಭಾವ ಮೊದಲೇ ಕ್ರೂರದ, ಇಂಥವ್ರು ಒಂದು ವೇಳೆ ಅಮೃತವನ್ನು ಕುಡಿದ್ರು ಅಂದ್ರೆ ಇವರೆಲ್ಲ ಭೂಮಂಡಲವನ್ನೆಲ್ಲ ಅಲ್ಲೋಲ ಕಲ್ಲೋಲ ಮಾಡಿಬಿಡ್ತಾರ, ಇವರಿಗೆ ಕೊಡಬಾರದು ಅಂತ ಯೋಚನೆ ಮಾಡಿದರು. ಇನ್ನು ಅವರಿಂದ ಪಡೆದುಕೊಳ್ಳೋದು ಹೇಗ? ಅವಾಗ ವಿಷ್ಣು ಒಬ್ಬ ಸುಂದರ ಹೆಣ್ಮಗಳ ರೂಪವನ್ನು ಧರಿಸಿ ಬಂದ. ಅದಕ್ಕೆ ಮೋಹಿನಿ ರೂಪ ಅಂತ ಹೆಸರು ಕೊಟ್ಟಾರ. ಮೋಹಿನಿ ರೂಪವನ್ನು ಧರಿಸಿಕೊಂಡು ಬಂದ. ಆ ಮೋಹಿನಿಯನ್ನು ಏನು ನೋಡಿದ್ರಲ್ಲ, ಆಕೆ ಕಾಲೊಳಗಿರುವಂಥ ಗೆಜ್ಜೆ ಸಪ್ಪಳ, ಆಕೆ ನಡೆಯುವಂಥ ಭಂಗಿ, ಆಕೆಯ ಸೌಂದರ್ಯವನ್ನು ಏನು ಇವರು ಅಸುರರ ರಾಕ್ಷಸರು ನೋಡಿದ್ರಲ್ಲ, ಮರ್ತ ಬಿಟ್ರು ತಮ್ಮನ್ನು ತಾವು. ಕೈ ಒಳಗಿರುವಂಥ ಅಮೃತ ಕಲಶ ಮರ್ತು ಹೋಯ್ತು. ನಾವು ಅದಕ್ಕಾಗಿನ ಸಮುದ್ರ ಮಂಥನ ಮಾಡೇವಿ ಅನ್ನೋದನ್ನು ಮರ್ತು ಹೋಯ್ತು. ಆ ಮೋಹಿನಿ ಬೇಕಂತ ಹೊರಟ್ರು. ಆಕೆ ಹೋದಂಗೆ ಇವ್ರು ಹೋದಂಗೆ ಮುಂದೆ ಹೊಂಟಿದ್ದಳು. ಇವ್ರು ಕೇಳಿದ್ರು ಏನು ಬೇಕು ಅಂತ. ಆಕೆ ನಿಮ್ಮ ಕೈ ಒಳಗಿನ ಕಳಶ ಕೊಡ್ರಿ ಅಂತಂದರು. ನಾ ನಿಮಗೆ ಬೇಕಾದ್ರೆ ನಿಮ್ಮ ಕೈ ಒಳಗಿಡ ಕಣ ಕೈ ಒಳಗಿರುವಂಥ ಕಳಶ ಕೊಡ್ರಿ, ಅಮೃತ ಕಳಶ. ಇದೇನು ಮಾಡೋದು ತೋಡ್ರಿ ಅಂತ ಇವ್ರು ಕೊಟ್ಟರು. ಅಷ್ಟು ಮೋಹಿತರಾಗಿದ್ದರು. ಕೊಟ್ಟರು, ಆಕೆ ಮಾಯಾಗಿ ಮೋಹಿನಿ ಆಗಿ ಹೋದಳು, ಸಿಗಲಿಲ್ಲ. ಹಾಗ ನಾವು ಇಲ್ಲಿ ಮುಕ್ತಿ ಅನ್ನುವಂಥ ಪರಮ ಪದ ಅನ್ನುವಂಥ ಅಮೃತದ ಅದು ನಮ್ಮಲ್ಲಿ ಅಧಿಕಾರ ಇತ್ತು ಅಂದ್ರೆ ಅವರಿಗೆ ಕೊಡ್ಲಿಕ್ಕೆ ದೇವರು ಪ್ರಯತ್ನ ಮಾಡ್ತಾನೆ. ಒಂದು ವೇಳೆ ನಮ್ಮಲ್ಲಿ ಅಧಿಕಾರ ಇರಲಿಲ್ಲ ಅಂದ್ರೆ ಹೆಂಡತಿಯ ರೂಪದಲ್ಲಿ ಮೋಹಿನಿಯಾಗಿ, ಅಧಿಕಾರದ ರೂಪದಲ್ಲಿ ಮೋಹಿನಿಯಾಗಿ, ವಿಷಯಗಳ ರೂಪದಲ್ಲಿ ಮೋಹಿನಿಯಾಗಿ ಬಂದು ಆ ಮುಕ್ತಿ ಅನ್ನುವಂಥ ಅಮೃತದ ಕಳಶವನ್ನು ತೆಗೆದುಕೊಂಡು ಹೋಗ್ತಾರ. ನಾವು ಬರೇ ಈ ವಿಷಯಗಳಲ್ಲಿನೇ ಮೋಹಿತರಾಗಿ ಉಳಿತೀವಿ. ಮೋಹಿನಿನೂ ಇಲ್ಲ, ಆನಂತರ ಅಮೃತನೂ ಇಲ್ಲ, ಮುಗೀತು. ಹಿಂಗಾಗ್ಯದ ನಂಬುದು. ಅದಕ್ಕೆ ಮೋಹ ಇರಬಾರ್ದು ಅಂತ.